ಮಾನಗೆಟ್ಟ, ಮಾನ ಮರ್ಯಾದೆ ಇಲ್ಲದೆ ಇರುವಂತ ಈ ಅನಂತ್ ಕುಮಾರ್ನಂತ ಅಯೋಗ್ಯನ ನಿಮ್ಮ ಪಕ್ಷದಲ್ಲಿ ಇಟ್ಕೊಂಡಿರೋವರೆಗೂ ನಿಮ್ಮ ಪಕ್ಷಕ್ಕೆ ಉಳ್ಗಾಲ ಇಲ್ಲ. ಅದನ್ನ ಇವ ವ್ಯಂಗ್ಯ ಮಾತಾಡ್ತಾನೆ, ಓತಾನಂತ ಇವನು ಇವನು ಮಗನೇ ಅಂತೇಳಿ ಮಾತಾಡೋವಂಥ ಇಂಥ ಅಸಂಸ್ಕೃತರನ್ನ ನೀವು ಲಜ್ಜಿಗೆಟ್ಟ, ಮಾನಗೆಟ್ಟ, ಮಾನ ಮರ್ಯಾದೆ ಇಲ್ಲದೆ ಇರುವಂಥ ಈ ಅನಂತ್ ಕುಮಾರ್ನಂತ ಅಯೋಗ್ಯನ ನಿಮ್ಮ ಪಕ್ಷದಲ್ಲಿ ಇಟ್ಕೊಂಡಿರೋವರೆಗೂ ನಿಮ್ಮ ಪಕ್ಷಕ್ಕೆ ಉಳ್ಗಾಲ ಇಲ್ಲ. ನಿಮಗೆ ಮಾನ ಮರ್ಯಾದೆ ಗೌರವ ಬರಬೇಕು ಅನ್ನೋದೇನಾರ ಇದ್ರೆ ದಯಮಾಡಿ ಅನಂತ್ ಕುಮಾರ್ ಹೆಗಡೆ ಅಂತ ಒಬ್ಬ ಮಾನಗೆಟ್ಟ ವ್ಯಕ್ತಿಯ ಮೊದಲು ಪಕ್ಷದಿಂದ ಉಚ್ಚಾಟನೆ ಮಾಡಿ. ದಲಿತರೆಲ್ಲ ಸಮೂಹ ಎದ್ದಿತ್ತು, ಅಲ್ಲಿಗೆ ಅವನಿಗೆ ಮಂತ್ರಿ ಪದವಿ ಕೊಡ್ದಲ್ಲೇ ಸುಮ್ಮ ಸಂಸತ್ ಸದಸ್ಯನಾಗಿ ಇಟ್ಕೊಂಡಿದ್ರಿ. ಅವನು ಹೇಳಿದ್ದ, ನಾವು ಬಂದಿರದೆ ಈ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ. ಯಾವ ಭಾರತದ ಸಂವಿಧಾನವನ್ನ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ರಾಷ್ಟ್ರ ಅಲ್ಲ, ಈ ಪ್ರಪಂಚದ ವಿಶ್ವಸಂಸ್ಥೆನಲ್ಲಿ ಒಪ್ಕೊಂಡು ಭಾರತದಂತ ಸಂವಿಧಾನ, ಭಾರತದಂತ ಒಂದು ಸಂಸದೀಯ ನಾಯಕತ್ವ ವ್ಯವಸ್ಥೆ ಇನ್ನೆಲ್ಲೂ ಇಲ್ಲ ಪ್ರಪಂಚದಲ್ಲಿ ಅಂತ ಹೇಳಿದಂಥ ಸಂವಿಧಾನವನ್ನ ಬದಲಾವಣೆ ಮಾಡಕೊಂಡಂಥ ಪುರುಷ ಇವನು, ಈ ಮನುಷ್ಯ.